ತಾಲೂಕು ಒಕ್ಕಲಿಗರ ಸಂಘದ ಐಡಿ ಕಾರ್ಡ್ ವಿತರಣೆ ಪಕ್ಷ ಯಾವುದೇ ಆಗಲಿ ಒಕ್ಕಲಿಗ ಸಮಾಜ ಒಮ್ಮತದಿಂದ ಇರಬೇಕು, ಡಾಕ್ಟರ್ ಸಾರಾ ನಂದೀಶ್ ಅವರು ಸಲಹೆ. ಹೌದು, ಸಾಲಿಗ್ರಾಮ ತಾಲೂಕಿನ ಒಕ್ಕಲಿಗ ಸಂಘದಿಂದ ಎಲ್ಲ ಪದಾಧಿಕಾರಿಗಳಿಗೆ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಂಘದ ಗೌರವಾಧ್ಯಕ್ಷ ಹಾಗೂ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷ ಡಾಕ್ಟರ್ ಸಾರಾ ನಂದೀಶ್ ಅವರು ಐಡಿ ಕಾರ್ಡ್ ವಿತರಣೆ ಮಾಡಿದರು. ಬಳಿಕ ಮಾತನಾಡಿ, ಮೊದಲಿಗೆ ತಾಲೂಕು ರಚನೆ ಆಗಬೇಕಾದರೆ ಮಾಜಿ ಸಚಿವ ಸಾರಾ ಮಹೇಶ್ ಅವರ ಹದಿನೈದು ವರ್ಷದ ಪರಿಶ್ರಮ ಇದೆ. ಹಾಗಾಗಿ ನಾವೆಲ್ಲರೂ ಅವರಿಗೆ ಕೃತಜ್ಞತೆ ತಿಳಿಸಬೇಕು. ತಾಲೂಕು ರಚನೆ ಬಳಿಕ ನಾವೆಲ್ಲರೂ ತಾಲೂಕು ಸಂಘಗಳನ್ನು ಮಾಡಿದ್ದೇವೆ ಎಂದರು. ಜೊತೆಗೆ ಪಕ್ಷ ಯಾವುದೇ ಇರಲಿ, ಒಕ್ಕಲಿಗ ಸಮಾಜ ರಾಜ್ಯಾದ್ಯಂತ ಒಮ್ಮತದಿಂದ ಸಾಗಬೇಕು ಎಂದು ಹೇಳಿದರು. ಸಂಘದ ಪದಾಧಿಕಾರಿಗಳು ಗ್ರಾಮದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಗ್ರಾಮದ ಬೆಳವಣಿಗೆಗೆ ಶ್ರಮಿಸಬೇಕು. ಸಂಘಕ್ಕೆ ಸರ್ಕಾರದಿಂದ ದೊರಕುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗುವುದು. ಗ್ರಾಮದ ಅಭಿವೃದ್ಧಿಗೆ ಸಂಘವನ್ನು ಉಳಿಸಿಕೊಳ್ಳಬೇಕು. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಮುಂದಾಗಬೇಕು ಎಂದು ಸಲಹೆ ನೀಡಿದರು. ಅಷ್ಟೇ ಅಲ್ಲದೆ ಸಂಘದ ಅಭಿವೃದ್ಧಿಗೆ ಇಂದಿನಿಂದ ಹೊಸ ಷೇರುದಾರರ ಅರ್ಧ ಹಣವನ್ನು ನಾನೇ ಕೊಡುತ್ತೇನೆ ಎಂದು ತಿಳಿಸಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಧುಚಂದ್ರ ಮಾತನಾಡಿ, ಸಂಘದಲ್ಲಿ ಎಲ್ಲ ಸಮಾಜದ ಕೆಲವು ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸುವ ಕೆಲಸ ಆಗಬೇಕು ಎಂದರು. ಇನ್ನು ಅಧ್ಯಕ್ಷ ಮಹೇಶ್ ಎಸ್ ಜೆ ಮಾತನಾಡಿ, ಸದಸ್ಯರು ಅತಿ ಹೆಚ್ಚು ಷೇರುದಾರರನ್ನು ಮಾಡುವ ಮೂಲಕ ಸಂಘಕ್ಕೆ ಶಕ್ತಿ ತುಂಬಬೇಕು ಎಂದರು. ಗೌರವಾಧ್ಯಕ್ಷ ಡಾಕ್ಟರ್ ಸಾರಾ ನಂದೀಶ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ವ ಸದಸ್ಯರು ಹಾಜರಿದ್ದರು.